Ahmedabad, India's first World Heritage City. UNESCO ಅಂಗೀಕರಿಸಿದ ಭಾರತದ ಮೊದಲ ಪಾರಂಪರಿಕ ನಗರ ಅಹಮದಾಬಾದಿಗೆ ಖುಷಾಮ್ದೀದ್. 15ನೆಯ ಶತಮಾನದ ಗುಜರಾತ್ ಸುಲ್ತಾನ್ ಸುಲ್ತಾನ್ ಅಹ್ಮದ್ ಶಾ ಅವರ ತೀವ್ರ ಪರಿಶ್ರಮದ ಫಲಶ್ರುತಿ ಈ ನಗರ. ಒಂದು ಕಡೆ ಜಾಮಾ ಮಸ್ಜಿದ್ ಆದರೆ ಇನ್ನೊಂದು ಕಡೆ ಯುನೆಸ್ಕೋ ಅಂಗೀಕೃತ ಸೈಯದ್ ಸೀದಿ ಮಸ್ಜಿದ್ ಅಹಮದಾಬಾದ್ ನಗರವನ್ನು ಇನ್ನಷ್ಟು ಅಲಂಕೃತಗೊಳಿಸಿದೆ. ತನ್ನ ವಾಸ್ತುಶಿಲ್ಪ ವೈಭವ ಮತ್ತು ಭವ್ಯ ಸ್ಮಾರಕಗಳಿಗೆ ಹೆಸರುವಾಸಿಯಾಗಿದೆ ಅಹಮದಾಬಾದ್ ನಗರ. ಇಲ್ಲಿನ ಜನನಿಬಿಡ ಬೀದಿಗಳೆಲ್ಲವೂ ಒಂದು ಕಾಲದ ರಾಜಗಾಂಭೀರ್ಯತೆಯನ್ನು ನೆನಪಿಸುತ್ತದೆ. ತನ್ನತನವನ್ನು ಬಿಟ್ಟುಕೊಡದೆ ಉಳಿಸಿಕೊಂಡು ಬರುತ್ತಿರುವ ಅಹಮದಾಬಾದಿನ ಇಂತಹ ಗತವೈಭವಗಳು ಗತಿಸದೇ ಉಳಿಯಲಿ. ಖುದಾ ಹಾಫಿಸ್.